ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಇವತ್ತಿನ ಅತಿಥಿಯಾಗಿ ನೀವು ತಮ್ನೇಲ್ ನೋಡಿದಾಗ ನನ್ನ ಮುದ್ದಿನ ಮಡದಿ ಬರತ್ತಾಳ. ಬರ್ರಿ ಹಂಗಿತ್ತಂದ್ರ ಆಕಿನ welcome ಮಾಡೋಣ ಅಂತ. Please welcome Shweta on stage.
Thank you.
ಹೆಂಗದ್ರಿ ಶ್ವೇತಾರ?
ಮಸ್ತ್ ರೀ.
ಬಾ ದಿವಸ ಆದ್ಮೇಲೆ ರೀ ಎಂಟ್ರಿ ಕೊಟ್ರಿ.
ಹೌದ್ರಿ, ಭಾಳ ದಿನ ಆದ್ಮೇಲೆ ಇವತ್ತ ಕುಕಿಂಗ್ ಚಾನಲ್ಕ ಬಂದೆ ನಾನು.
ಹ್ಮ್ ಹ್ಮ್
ಓಕೆ, ನೀವು ಕೇಳೋಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ತೇನೆ, ಇವತ್ತ ನಾನು ನಮ್ಮ ವೀಕ್ಷಕರಿಗೆ ಏನ್ ಸ್ಪೆಷಲ್ ರೆಸಿಪಿ ಮಾಡಿ ತೋರ್ಸಕ್ಕಿದ್ದೇನಂದ್ರ ಮಾವಿನ ಹಣ್ಣಿನ ಶಿಕರ್ಣಿ.
ಹ್ಮ್ ಮಾವಿನ ಹಣ್ಣು ಚಿಕನ್ ಏನ್ರಿ ಎಲ್ಲಾರು ಮನ್ಯಾಗ ಮಾಡ್ತಾರ, ಅದೇನ್ ದೊಡ್ಡಾಗದ?
ಹಂಗ ನೀವು ತಿಳ್ಕೊಂಡಿರಿ.
ಹಾ,
ನಮ್ದೇ ಆದಂತ ಸ್ಟೈಲ್ ಒಳಗ ಡಿಫ್ರೆಂಟ್ ಆಗಿ ನಾನು ಇವತ್ತ ಮಾವಿನ ಹಣ್ಣಿನ ಶಿಕರ್ಣಿ ಮಾಡಕ್ಕಿದ್ದೇನೆ.
ಹೌದಾ?
ಎಸ್
ಬರ್ರಿಪ್ಪ ಹಂಗಿತ್ತಂದ್ರ ಅದಕ್ಕೆ ಹಿಂಗೇನ್ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡೋಣಂತ.
ನೋಡ್ರಿ, ಇವ್ರಿಗೆ ಮಾವಿನ ಹಣ್ಣಿನ ಕೇ ಹಣ್ಣು ಅಂತ ಕೇಳಿದ ತಕ್ಷಣ ಬಾಯಿ ತತ್ತಪ್ಪ ಆಗಕತ್ತ. ಮಾವಿನ ಅಂದ್ರೆ ಯಾರಿಗಿಷ್ಟ ಇಲ್ಲ ಹಂಗಿಲ್ಲ ಹೇಳ್ರಿ.
ಮಾವಿನ ಮೋಹ.
ಓಕೆ, ಇಂಗ್ರೀಡಿಯೆಂಟ್ಸ್. ಮಾವಿನ ಹಣ್ಣಿನ ಶಿಕರ್ಣಿ ಮಾಡಾಕ ಬೇಕಾಗಿರುವ ಸಾಮಗ್ರಿಗಳು: ಮಾವಿನ ಹಣ್ಣ, ಬೆಲ್ಲ, ಏಲಕ್ಕಿ ಪೌಡರ್, ತುಪ್ಪ, ಶುಂಠಿ ಪೌಡರ್, ಕೇಸರ್, ಗೋಡಂಬಿ, ಉಪ್ಪು, ಜಾಜಿಕಾಯಿ, ಒಣ ದ್ರಾಕ್ಷಿ.
ಶ್ವೇತಾ ಅವರ, ನಿಮ್ಗೆ ಈಗ ಮಾವಿನ ಹಣ್ಣು ಶಿಕರ್ಣಿ ಮಾಡಕ ಫಸ್ಟ್ ಸ್ಟೆಪ್ ಏನ್ರಿ?
ಫಸ್ಟ್ ಸ್ಟೆಪ್ ಸ್ವಲ್ಪ ಹುರ್ಕೊಳ್ಳೋದೈತ್ರಿ, ಹಂಗಾಗಿ ನನ್ಗೊಂದ್ ಪ್ಯಾನ್ ಕೊಟ್ಬಿಡ್ರಿ ಫಸ್ಟಿಗೆ.
ಹ್ಮ್ ಏನ್ ಮಾವಿನ ಹಣ್ಣು ಹುರ್ಕೋತೀರಿ?
ಇಲ್ಲ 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 ಇಲ್ಲ, ಇವು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೋಬೇಕ, ಹಂಗಾಗಿ ಫಸ್ಟಿಗೆ ಅದ ಹುರಿದಿಟ್ನಂದ್ರ ತಣ್ಣಗ ಆಕೈತಂತ.
ಹಾ, ಓಕೆ ಓಕೆ ಓಕೆ. ಸೊ ಇದ್ರೊಳಗ ಓಕೆ ಓಕೆ ಇದ್ರೊಳಗ ಹುರ್ಕೋತೀರ?
ಓಕೆ ಹೋರಿ,
ಶ್ವೇತಾ ಅವರ, ಪ್ಯಾನ್ ಇಟ್ಟೇನಿ, ಲೈಟರ್ ತಗೋರಿ, ಈ ಸೈಡ್ ಬಂದ್ಬಿಡ್ರಿ.
ತುಪ್ಪ ಕೊಡ್ರಿ ಫಸ್ಟ್. ಪ್ಯಾನ್ ಬಿಸಿ ಆಗೈತಿ,
ಓಕೆ,
ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟ ತುಪ್ಪ.
ತುಪ್ಪ,
ಗೋಡಂಬಿ ಕೊಡ್ರಿ.
ಗೋಡಂಬಿ. ಗೋಡಂಬಿನೇನ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರಲ್ಲ, ಯಾಕ?
ಹೌದ್ರಿ, ಕನ ಕನ ಕನದೊಳಗು ಇದ್ರ ಫ್ಲೇವರ್ ಬರ್ಬೇಕಂತ ಹೇಳಿ ಹಿಂಗ ಸಣ್ಣಗ ಕಟ್ ಮಾಡಿ ಇಟ್ಕೊಂಡೇನಿ.
ಬೋಲೋ ಜುಬಾಕಿ
ಯಾಕಂದ್ರ ದೊಡ್ಡ ದೊಡ್ಡ ಪೀಸ್ ಹಾಕಿದ್ರೆ ಏನಾಕೈತಿ, ಆ ಒಂದ್ಸಲ ಹಿಂಗ್ ಹಾಕಿರ್ತೇವ್ ನಾವ್ ಸ್ಪೂನ್ಲೆ, ಒಂದೊಂದ್ಸಲ ಒಬ್ರಿಗೆ ಬಂದಿರ್ತೈತಿ.
ಹ್ಮ್ ಹ್ಮ್ ಒಬ್ಬರಿಗೆ ಬರ್ತೈತಿ, ಒಬ್ಬರಿಗೆ ಬರಂಗಿಲ್ಲ. ಕರೆಕ್ಟ್,
ಹಾ, ಹಂಗಾಗಿ ಇದ ಸ ಇಷ್ಟು ಸಣ್ಣ ಕಟ್ ಮಾಡಿ ಹಾಕೋದ್ರಿಂದ ಪೂರ್ತಿ.
ಎಲ್ಲರಿಗೂ ಬರ್ತೈತಿ.
ಹಾ
ಸ್ವಲ್ಪ ಫ್ಲೇಮ್ ಸಣ್ಣ ಇಟ್ಕೋರಿ, ಯಾಕಂದ್ರೆ ಡ್ರೈ ಫ್ರೂಟ್ಸ್ ಹುರ್ಕೋಬೇಕಾದ್ರೆ ಯಾವಾಗ್ಲೂ ಫ್ಲೇಮ್ ಸಣ್ಣದಿರ್ಬೇಕು.
ಹಾ ಇದು ಕೊಡ್ರಿ ಒಣ ದ್ರಾಕ್ಷಿ.
ದ್ರಾಕ್ಷಿ ಇವತ್ನು ಕಟ್ ಮಾಡಿ ಇಟ್ಕೊಂಡಾರಿ ಸಣ್ಣಗೆ.
ಇದನ್ನ ಒಂದ್ ಹತ್ತರಿಂದ ಹದಿನೈದು ತಗೊಂಡೆ ನಾನು.
ಹ್ಮ್
ಇದನ್ನು ಒಣ ದ್ರಾಕ್ಷಿ ಸಹಿತ ಹತ್ತರಿಂದ ಹದಿನೈದು.
ಓಕೆ, ಯಾವತ್ನು ಸಣ್ಣ ಕಟ್ ಮಾಡಿ ಇಟ್ಟಾರಿ.
ಇದನ್ನು ಸಣ್ಣ ಕಟ್ ಮಾಡೀನಿ.
ಹ್ಮ್
ಇದು ಸ್ವಲ್ಪ ಬಿಸಿ ಆದ್ರ ಸಾಕ, ಭಾಳ ಏನ ಹಿಂಗ ಕೆಂಪಾಗೋ ಮಟ್ಟ ಬೇಡ, ಸ್ವಲ್ಪ ಬಿಸಿಯಾಗಿ ಘಮ ಗೊತ್ತಾಕೈತಿ, ಫ್ಲೇವರ್ ಬಂದ್ರ ಸಾಕಷ್ಟ.
ಓಕೆ. ಹ್ಮ್ ಹ್ಮ್ ಅಂದ್ರೆ ಅದ್ರ ಫ್ಲೇವರ್ ಬರ್ಬೇಕ. ಹುರ್ಕೊಳ್ಳೋ ಉದ್ದೇಶ ಏನಪ್ಪಾ ಅಂತಂದ್ರ ಅದ ಹಾಕಿದ್ಮೇಲೆ ಇದು ಶಿಕರ್ಣಿ ಕೆಡಬಾರ್ದು ಅನ್ನೋ ಉದ್ದೇಶ.
ಹ್ಮ್
ಎರಡ್ ಮೂರ್ ದಿವಸ ಇಟ್ಕೊಂಡ್ ತಿಂದ್ರುನು ಕೆಟ್ಟಿರ್ಬಾರ್ದು.
ಏನ್ ಆಗಂಗಿಲ್ಲ ಇದಕ್ಕ.
ಹ್ಮ್
ಹಂಗಾಗಿ ಸ್ವಲ್ಪ ಹುರಿದ್ ಹಾಕಿದ್ರೆ ಇದ್ರ ಟೇಸ್ಟು ಭಾರಿ ಕೊಡ್ತೈತೆ.
ಏ ಎನ್ಹ್ಯಾನ್ಸ್ ಆಕೈತಿ ಇನ್ನೊಂದ್ ಸ್ವಲ್ಪ.
ಹಾ, ಹಸಿದ್ ಹಾಕಿದ್ರ ಅಷ್ಟ ಟೇಸ್ಟ್ ಸರಿ ಬರಂಗಿಲ್ಲ, ಹಸಿ ಹಸಿ ವಾಸನೆ ಇರ್ತೈತಿ.
ಕರೆಕ್ಟ್. ಹ್ಮ್
ಹಿಂಗಾಗಿ ಹುರ್ಕೊಂಡ್ ಹಾಕಿದ್ರ ಅದ್ರದ್ದು ಟೇಸ್ಟ್ ಬೇರೆ.
ಓಕೆ, ಇದಾದ್ಮೇಲೆ ಗ್ಯಾಸ್ ಏನು ಯೂಸ್ ಮಾಡಂಗಿಲ್ಲ ಅನ್ಕೊಂತೇನೆ ನೀವು.
ಮುಗೀತ್ರಿ ಗ್ಯಾಸ್ ಯೂಸ್ ಮಾಡೋದು ಇಷ್ಟ ಲಾಸ್ಟ್.
ಇಷ್ಟ.
ಓಕೆ, ಇದ ರೆಡಿ ಆಗೇತ್ರಿ ಈಗ.
ಹ್ಮ್
ನೋಡ್ರಿ, ಇಷ್ಟ ಲೈಟ್ ಆಗಿ ಅಗದಿ ಹೆಂಗ್ ಹುರ್ಕೊಂಡವ್ ನಿಮ್ಗೆ ಗೊತ್ತಾಗ್ತಿರ್ಬೇಕೀಗ.
ಹ್ಮ್ ಹ್ಮ್ ಸಾಕ.
ಇಷ್ಟ ಆದ್ರ ಸಾಕ, ಗ್ಯಾಸ್ ಬಂದ್ ಮಾಡ್ಬಿಡ್ತೇನೆ ನಾನೀಗ.
ಓಕೆ
ಇದನ್ನ ಸೈಡಿಗೆ ಇಟ್ಬಿಡ್ರಿ, ನಂಗ ಚಾಪಿಂಗ್ ಬೋರ್ಡ್ ಮತ್ತ ಚಾಕು ಕೊಟ್ಬಿಡ್ರಿ.
ಓಕೆ ಶ್ವೇತಾ ಅವ್ರೆ, ಚಾಪಿಂಗ್ ಬೋರ್ಡು ಮತ್ತು ಚಾಕು ಎರಡೂ ರೆಡಿ ಐತಿ.
ಓರಿ,
ಏನ್ ಮಾಡ್ತೀರಿ ಮಾಡ್ರಿ ಈಗ.
ಫಸ್ಟಿಗೆ ಮಾವಿನಕಾಯಿ ತಗೊಳ್ಳೋಣ್ರಿ, ಸಾರಿ ಮಾವಿನ ಹಣ್ಣು ಮತ್ತ
ಮಾವಿನ ಕಾಯಿ ಅಲ್ರಿ ಅದು, ಹಣ್ಣದು. ಈ ಹೆಣ್ಣಿಗೆ ಹಣ್ಣು ಕಾಯಿ ಒಳಗೆ ಡಿಫರೆನ್ಸ್ ಗುರ್ತಾಂಗಿಲ್ಲ ನೋಡ್ರಿ.
ಕಟ್ ಮಾಡ್ಕೊಳ್ಳೋಣ್ರಿ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ನಾನು ಕ್ಲೀನ್ ಆಗಿ ತೊಳೆದ್ ಇಟ್ಕೊಂಡೇನಿ, ತೊಳೆದ ಯೂಸ್ ಮಾಡ್ಬೇಕ ನೋಡ್ರಿ ಈ ರೀತಿ.
ಹ್ಮ್ ಹೌದು. ಹಾ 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 ಹಣ್ಣು ಹಣ್ಣು ಆರೆಂಜ್ ಆರೆಂಜ್.
ಓಕೆ, ಎಲ್ಲ ಈ ರೀತಿ ನಾವ ಕಟ್ ಮಾಡಿ ಇಟ್ಕೊಳ್ಳೋಣ್ರಿ ಎಲ್ಲ ಹಣ್ಣನ್ನು ಸಹಿತ.
ಹಾ ಓಕೆ ಓಕೆ.
ನೋಡ್ರಿ, ಮಾವಿನ ಹಣ್ಣೆಲ್ಲ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೆ ನಾನು.
ಹ್ಮ್
ಈಗ ನನ್ಗೊಂದು ಇದು ಕೊಡ್ರಿ ಬಾಂಡಿ.
ಬಾಂಡಿ ಕೊಡ್ಲಿ?
ಹಾ ಹಾ ನಡೀತೈತ್ ಕೊಡ್ರಿ.
ಇದು ಕೊಡ್ಲೇನ್ರಿ? ಓಕೆ.
ಒಂದ್ ಸೆಕೆಂಡ್ ರೀ, ಸೈಡ್ ಇಡ್ತೇನೆ ಇದನ್ನ.
ಹ್ಮ್ ಹ್ಮ್ ಈಗ ಏನ್ ಪ್ರೊಸೆಸ್?
ಪ್ರೊಸೆಸ್ ಏನಿರ್ತೈತಲ್ಲ, ಕಟ್ ಮಾಡಿ ಇಟ್ಟಿರ್ತಕ್ಕಂಥ ಮಾವಿನ ಹಣ್ಣನ್ನ
ಕಟ್ ಮಾಡಿ ಇಟ್ಟಿರ್ತಕ್ಕಂಥ ಮಾವಿನ ಹಣ್ಣನ್ನ.
ಮಾವಿನ ಹಣ್ಣನ್ನ ನೋಡ್ರಿ ಎಷ್ಟು ಜ್ಯೂಸಿ ಅದಾವ.
ಹ್ಮ್ ಹ್ಮ್ ಹೌದು, ಜ್ಯೂಸ್ ಹಂಗ ಸರ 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 ಪರ
ಅದರದ ತಿರುಳೆಲ್ಲ ತಕ್ಕೋಬೇಕು, ಒಳಗಿಂದ ಹಣ್ಣ
ಹಣ್ಣ. ಓಕೆ, ತಿರುಳು ಅಂತಾರೇನು ಅದಕ್ಕೆ?
ತಿರುಳು ಅಂತಾರ ಏನು ಅಂತಾರ, ಹಂಗ ಬಂತ್ರಿ ಹಣ್ಣಿನ.
ಬಂತು ಬಾಯಾಗ ಹೊಟ್ಟೆ ಹಾಕೋರಿ. ಹಂಗೆ ಈ ರೀತಿ ತಕೊಳ್ಳೋಣ ಈಗೆಲ್ಲ.
ಈ ರೀತಿ ಎಲ್ಲ ಹಣ್ಣುಗಳನ್ನ ತಕೊಂಡಿಟ್ಕೊಳ್ಳೋಣ್ರಿ.
ಹ್ಮ್ ಹ್ಮ್ ಸರಿ ರೀ.
ನೋಡ್ರಿ, ಈಗ ನಾವು ಅದ ಇದ್ರದಂತ್ರು ತಕೊಂಡಿಟ್ವಿ, ಕಟ್ ಮಾಡಿರ್ತಕ್ಕಂಥ ಸ್ಲೈಸದ ಗೊಟ್ಟಾನು ಸಹಿತ ತಕ್ಕೋಬೇಕ.
ಹ್ಮ್ ಓಕೆ,
ಏನಂತಾರ ಗೊಟ್ಟ ಗೊಪ್ಪ ಏನಂತಾರ ಮಾವಿಂದ ಹಾ ಬೀಜನ.
ಮಾವಿನ ಗೊಟ್ಟ, ಒಟ್ಟ ಅದ್ರ ಬೀಜ. ಹ್ಮ್
ಸೊ ಇದನ್ನ ಸ್ವಲ್ಪ ಕೈಲೇನ ತಕ್ಕೋಬೇಕಾಕೇತಿ.
ಹ್ಮ್ ಮತ್ತೆ ಏನಪ್ಪಾ ಕೈಲಿ ಅನ್ಹೈಜಿನಿಕ್ ಆಗಿ ಮಾಡಾಕತ್ತಾರ ಅನ್ಕೋಬೇಡ್ರಿ. ಎಲ್ಲಾರ ಮನ್ಯಾಗೂ ಹಿಂಗ ಮಾಡ್ತಾರ.
ಹಾ, ಹ್ಯಾಂಡ್ ವಾಶ್.
ಸೊ ಯೂಶುವಲಿ ಅದನ್ನ ಹೆಂಗ್ ತೆಗಿಯೋದು ಅಂತೇಳಿ ನಿಮಗ್ ತೋರ್ಸ್ಬೇಕಂತೇಳಿ ಹಾಕಾತೇವಿ,
ಹ್ಮ್ ಇದ ನೋಡ್ರಿ ಸ್ಪೂನ್ಲೆ ತೆಗಿಯಾಕತ್ರ ಬರಂಗಿಲ್ಲ, ಇದು ಗಟ್ಟಿ ಇರ್ತೈತಲ್ಲ, ಸೊ ಹಂಗಾಗಿ ಹ್ಮ್ ಹಂಗಾಗಿ ಸ್ವಲ್ಪ ಇದ್ರದೆಲ್ಲ ಬಿಡಿಸ್ಕೊಂಡ್ಬಿಡೋಣ್ರಿ.
ಬರಂಗಿಲ್ಲ. ಹ್ಮ್ ಅದ್ರೊಳಗ ಅದ್ರ ಬೇರ್ ಇರ್ತಾವಲ್ಲ. ಹ್ಮ್ ಹಣ್ಣು
ಇದ್ರಾಗ ಜಾಸ್ತಿ ಇರುದು ಆಕ್ಚುಲಿ ಹಣ್ಣ. ಇದನ್ನೆಲ್ಲ ತಕೊಂಡ್ಬಿಡೋಣ್ರಿ ಅಂತ ಸ್ಮ್ಯಾಶ್ ಮಾಡ್ಕೋತೀನಿ.
ತಕೊಂಡ್ ಸ್ಮ್ಯಾಶ್ ಮಾಡ್ಕೋತೀರ ಅದನ್ನ?
ಸ್ಮ್ಯಾಶ್ ಮಾಡ್ಕೊಂಡ್ ಮುಂದೆ ತೋರಿಸ್ತೇನೆ ಅಂತ ನಿಮ್ಗೆ.
ಓಕೆ
ನೋಡ್ರಿ, ಇಲ್ಲಿ ನಾವೀಗ ಮಾವಿನ ಹಣ್ಣದ ಪಲ್ಪ್ ಎಲ್ಲ ತೆಗೆದು ಇಟ್ಕೊಂಡಿವಿ.
ಓಕೆ.
ಈಗ ಮೇನ್ ಆಗಿ ಇದಕ್ಕೆ ಏನ್ ಬೇಕಪ್ಪ ಅಂದ್ರ ಬೆಲ್ಲ ಬೇಕ.
ಹ್ಮ್ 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 ಹ್ಮ್
ಸೊ ನಾವೀಗ ಬೆಲ್ಲನ ಹಾಕೊಳತ್ತೀವಿ.
ಹ್ಮ್
ಆ ಬೆಲ್ಲನ ಇದಕ್ಕ ಹೆಂಗ್ ಹಾಕ್ಬೇಕಂದ್ರ ಒಂದೊಂದ ಮಾವಿನ ಹಣ್ಣ ಹುಳಿ ಇರ್ತಾವ, ಒಂದೊಂದ ಸ್ವೀಟ್ ಭಾಳ ಇರ್ತಾವ.
ಹೌದು. ಹ್ಮ್
ಹಂಗಾಗಿ ಅದಕ್ಕ ನೋಡಿ ಹಾಕೋರಿ. ನಾನ್ ಇದಕ್ಕ ಒಂದ್ ಬೌಲ್ ಬೆಲ್ಲನ ಹಾಕಾತೇನೆ.
ಹ್ಮ್ ಸ್ವೀಟ್ ಅದಾವ ಹಣ್ಣು ನಾವು ತಂದಿದ್ದು.
ಇದು ಸ್ವೀಟ್ ಐತಿ. ಹ್ಮ್ ಆರ ಮಾವಿನ ಹಣ್ಣನ್ನ ತಗೊಂಡೆ ನಾನ.
ನಾ ಕೇಳಾವಿದ್ ನೋಡಿ, ನನ್ನ ಮನಸ್ಸು ನನ್ನ ಕ್ವಶನ್ ನಿನಗೆ ಕೇಳಿಸ್ಬಿಡ್ತಲ್ಲ, ಎಷ್ಟು ಹಣ್ಣು ತಗೊಂಡಿದ್ದೆ ಅಂತ ಕೇಳಾವಿದ್ ನಾನು.
ಅರ್ಥ ಆಕೇತ್ರಿ, ಅರ್ಥ ಆಕೇತ್ರಿ. ಅದೇನೋ ಹಿಂಗ್ ಮಾಡ್ತಾರಲ್ಲ, ಮೈಕಿಗೆ ಬಡತಿ
Yes, love you.
ನೋಡ್ರಿ. ಇದೀಗ ಮಿಕ್ಸ್ ಮಾಡ್ಕೋತೇನೆ ನಾನು.
ಹ್ಮ್ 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 ಹ್ಮ್
ಬೆಲ್ಲ ಕರಗ್ಬೇಕ, ಸ್ವಲ್ಪ ಅದ ಕರಗ್ಲಿ. ಅಲ್ಲಿವರೆಗೂ ನಾವೀಗ ಫಸ್ಟ್ ತುಪ್ಪ ಹಾಕೊಳ್ಳೋಣ್ರಿ.
ಓಕೆ, ಇದಕ್ಕೆ ತುಪ್ಪ ಯಾಕ್ರಿ?
ಇದಕ್ಕ ಒಂದ್ ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕೊಳತೇನಿ.
ಅದ ಯಾಕಂತ?
ಇದಕ್ಕ ತುಪ್ಪ ಯಾಕೆ ಹಾಕೋಬೇಕಂದ್ರ ಮಾವಿನ ಹಣ್ಣ ತೆಗೆದಿಟ್ಟಿರ್ತೇವಿ, ಅದ ಕಪ್ಪ ಸ್ವಲ್ಪ ಕಪ್ಪಾಗೋ ಚಾನ್ಸಸ್ ಇರ್ತೈತಿ.
ಹ್ಮ್ ಓಕೆ.
ಹಂಗಾಗಿ ತುಪ್ಪ ಹಾಕಿದ್ರ ಕಪ್ಪ ಆಗಂಗಿಲ್ಲ.
ಹ್ಮ್
ಆಸ್ it is ಈಗೇನ್ ಕಲರ್ ಐತ್ಲ ಇದ ಕಲರ್ ಉಳಿತೈತಿ, ಕಲರ್ ಚೇಂಜ್ ಆಗಂಗಿಲ್ಲ.
ಕರೆಕ್ಟ್ ಕರೆಕ್ಟ್.
ಹಂಗಾಗಿ ತುಪ್ಪ ಹಾಕೊಳತೇನಿ.
ಓಕೆ, ಸೊ ನಮ್ಮ ಶ್ವೇತಾರಿಗೆ ಮತ್ತೊಂದು ಚಮಚ ಬೇಕು, ಯಾಕಂದ್ರೆ ಈಗ ಅದ್ರೊಳಗೆ ಒಣ ಏನೇನೋ ಹಾಕ್ತಾರೆ. ಎರಡು ಹಸಿ ಅದು ಚಮಚೆ.
ಓಕೆ, ಇಷ್ಟ ಹಾಕಿದ್ವಿ.
ಹ್ಮ್
ನೆಕ್ಸ್ಟ್ ಕೇಸರ್.
ಕೇಸರ ಇದ್ರೊಳಗ?
ಹಾ ಹೌದು,
ಹ್ಮ್ ಹಾಕಪ್ಪ ಹಾಕ.
ಒಂದ್ ಎರಡು ಇದನ್ನಷ್ಟು ಹಾಕೋತೇನೆ ಈಗ.
ಎರಡು ಎಷ್ಟ?
ಹ್ಮ್ ನೋಡ್ರಿ, ಕೇಸರ್,
ಓಕೆ. ಹ್ಮ್
ಜಾಜಿಕಾಯಿ. ಹ್ಮ್ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅನ್ನೋಕ್ಕಿಂತ ಒಂದು ಚಿಟಿಕಿ ಜಾಜಿಕಾಯಿ.
ಜಾಜಿಕಾಯಿ ಜಾಜಿಕಾಯಿ. ಹ್ಮ್
ಏಲಕ್ಕಿ ಪೌಡರ್ ನಾಲ್ಕರಿಂದ ಐದು ಕುಟ್ಟಿಟ್ಕೊಂಡೇನಿ.
ಹ್ಮ್ ಹ್ಮ್ ನಾಲ್ಕರಿಂದ ಏಲಕ್ಕಿನ ಪುಡಿ ಪುಡಿ ಮಾಡಿ ಇಟ್ಟಿಟ್ಟು ಆಯ್ತು.
ಸೊ ಅದನ್ನು ಸಹಿತ ಐದು.
ಆಮೇಲೆ
ನೆಕ್ಸ್ಟ್ ಶುಂಠಿ ಪೌಡರ್, ಅದನ್ನ ಒಂದ್ ಚಿಟ್ಕಿ ಇದು.
ಹಾ ಚುಟ್ಕಿ,
ಯಾಕಂದ್ರೆ ಇದು ಇದು ಜಾಸ್ತಿ ಆಗ್ಬಾರ್ದು, ಜಾಸ್ತಿ ಆತಂದ್ರ ಸ್ಮೆಲ್ ಎಲ್ಲ ಅದರ್ಧ ಬಂದ್ಬಿಡ್ತೈತಿ.
ಅದರ್ಧ ಬಂದ್ಬಿಡ್ತೈತಿ. ಆಮೇಲೆ ಮಾವಿನ ಹಣ್ಣಿಂದ ನಿಮ್ಗೆ ಸ್ಮೆಲ್ಲ ಬರಂಗಿಲ್ಲ.
ಒಂದ್ ಚಿಟಿಕಿ ಅಷ್ಟ ಉಪ್ಪು ನೋಡ್ರಿ, ಇಷ್ಟ ಹಾಕತೇನೆ.
ಉಪ್ಪು. ಓಕೆ,
ಯಾವ್ದು ಸ್ವೀಟ್ ಅಡ್ಗಿ ಮಾಡಿದ್ರು ಸಹಿತ ಒಂದ್ ಚಿಟ್ಕಿಯರ ಉಪ್ಪು ಹಾಕ್ತಾರ.
ಸ್ವಲ್ಪ ಒಂದು ಚಿಟಿಕೆ. ಕರೆಕ್ಟ್.
ಅದು ಕರೆಕ್ಟಾಗಿ ರೀಸನ್ ನನಗೂ ಗೊತ್ತಿಲ್ರಿ, ನಿಮ್ಗೆ ಯಾರಿಗಾರ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ.
ಇದನ್ನೆಲ್ಲ ಈಗ ಚಂದಾಗ ಮಿಕ್ಸ್ ಮಾಡ್ಕೊಂಡ್ರಿ.
ಹ್ಮ್ ಹ್ಮ್
ಮಿಕ್ಸ್ ಮಾಡ್ಕೊಂಡು ಇದ ಬೆಲ್ಲ ಕರ್ಗಂಗಿಲ್ಲ ಲಘು, ಹಂಗಾಗಿ ನಾನು ಒಂದ್ ರೌಂಡ್ ಮಿಕ್ಸರ್ಗೆ ಹಾಕೊಂಡ್ ಬಂದ್ಬಿಡ್ತೇನಿ.
ಹ್ಮ್ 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 ಹ್ಮ್
ಇದ್ ನೋಡ್ರಿ ಈ ರೀತಿ ಐತಲ್ಲ, ಪಲ್ಪ್ ಐತಿ, ಆಮೇಲೆ ಬೆಲ್ಲ ಸರಿಯಾಗಿ ಕರ್ಗಿಲ್ಲ.
ಓಕೆ.
ಸೊ ಮಿಕ್ಸರ್ಗೆ ಹಾಕಿದ್ಮೇಲೆ ಹೆಂಗ್ ಕಾಣಿಸ್ತೈತಿ ತೋರಿಸ್ತೇನೆ ನಿಮ್ಗ.
ಆಹಾ, ಏನ್ರಿ ನಿಮ್ ಟ್ರಾನ್ಸಾಕ್ಷನ್ ಶ್ವೇತಾ ಮೇಡಮ್, ಜಬರ್ದಸ್ತ್ ರೀಪ.
ಓಕೆ ನೋಡ್ರಿ ಯಾವ ರೀತಿ ಆಗೈತಿ ಅಂದ್ರ ಪೂರ್ತಿ ಭಾಳ ಹಿಂಗ ತೆಳ್ಳಗ ಜ್ಯೂಸ್ ಕತೆ ಆಗ್ಬಾರ್ದ, ಶೇಕ್ ಆಗ್ಬಾರ್ದ, ಹಿಂಗ್ ಸ್ವಲ್ಪ ಪಲ್ಪು ಇರ್ಬೇಕ.
ಹ್ಮ್ ಶೇಕ್ ಆಗ್ಬಾರ್ದು ಅದು. ಹ್ಮ್ ಹ್ಮ್
ಬೆಲ್ಲ ಪೂರ್ತಿ ಸಣ್ಣ ಆದ್ರ ಸಾಕ.
ಸಾಕು. ಮತ್ ಶೇಕ್ ಆತಂದ್ರ ನೀವು ದುಬೈಗೆ ಹೋಗ್ಬೇಕಾಕತ್ ನೋಡ್ರಿ.
ಹಾ, ಈಗ ನಂಗ ಮೇನ್ ಅಂದ್ರ ಡ್ರೈ ಫ್ರೂಟ್ಸ್ ಕೊಡ್ರಿ.
ಹ್ಮ್ ಓಕೆ, ಹುರಿದಿಟ್ಕೊಂತಿದ್ದಂತ ಡ್ರೈ ಫ್ರೂಟ್ಸ್
ಹ್ಮ್ ಹುರ್ಗಿಟ್ ಕಂಕ್ ಕಂಕ್ ಹಾ.
ಇವು ಇನ್ನ ತೆವ್ಯಾಗ ಅದಾವ, ಡೈರೆಕ್ಟ್ ಹಿಂಗ ಹಾಕ್ಬಿಡೋಣ.
ಓಕೆ, ರೆಕಾರ್ಡಿಂಗ್ ಚಾಲು ಇತ್ತೇನಿಲ್ಲ ನೋಡ್ರಿ ಇದು.
ಐತ್ ಐತ್ ನೋಡ್ರಿ.
ಮತ್ತ ನೀವು ನೋಡ್ರಿ ಎಲ್ಲಾ ಡ್ರೈ ಫ್ರೂಟ್ಸನ್ನು ಇದ್ರಾಗ ಆ್ಯಡ್ ಮಾಡ್ಕೊಳತೇನಿ.
Then ready.
ಈಗ ಮಿಕ್ಸ್ ಮಾಡ್ಕೊಳ್ಳೋಣ್ರಂತ.
ಹ್ಮ್ ಮಿಕ್ಸ್ ಮಾಡಿ ಸರ್ವ.
ರೆಡಿ ಈಗ, ರೆಡಿ ರೆಡಿ ಟು ಈಟ್. ಈಗ ನಾನು ನಿಮ್ಗೆ ಸರ್ವ್ ಮಾಡ್ಕೊಡ್ತೀನಿ, ತಿಂದು ಟೇಸ್ಟ್ ಮಾಡಿ ನೋಡ್ರಿ ಹೆಂಗೈತೆ ಅಂತ ಹೇಳ್ರಿ.
ಅಲ್ಲಿ ಮಟ್ಟ ನೀವು ಹೋಗಿ ರಿಕ್ಯಾಪ್ ನೋಡ್ಕೊಂಡ್ ಬರ್ರಿ. ಫಸ್ಟ್ ಕ್ಲಾಸ್ ನಾವು ಟೇಸ್ಟ್ ಮಾಡಿ ರೆಡಿಯಾಗಿ ಬರ್ತೇವಂತ.
ಯಾ ಕರೆಕ್ಟ್. ವಿಡಿಯೋ ನೋಡಿದ ಕೂಡಲೇ ನಿಮ್ಗೂ ಬಾಯಾಗ ನೀರ್ ಬರಾತೈತೇನ್ರಿ? ಹಂಗಿತ್ತಂದ್ರೆ ಯಾಕ್ ತಡ ಮಾಡಾತಿರಿ? ನೀವು ಮನಿ ಒಳಗ ಮಾವಿನ ಹಣ್ಣಿನ ಶಿಕರ್ಣಿ ಮಾಡ್ಬೇಕಂತದಿರೇನ? ಬರ್ರಿ, ಹಂಗಿತ್ತಂದ್ರ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನನ ನೋಡೋಣಂತ. ಮಾವಿನ ಹಣ್ಣು ಆರು, ಬೆಲ್ಲ ಒಂದು ಬೌಲ್, ಜಾಜಿಕಾಯಿ ಒಂದು ಚಿಟಿಕೆ, ಏಲಕ್ಕಿ ನಾಲ್ಕರಿಂದ ಐದು, ತುಪ್ಪ ಎರಡು ಟೇಬಲ್ ಸ್ಪೂನ್, ಶುಂಠಿ ಪೌಡರ್ ಒಂದು ಚಿಟಿಕೆ, ಕೇಸರಿ ಐವತ್ತು ಮಿಲಿಗ್ರಾಮ್, ಗೋಡಂಬಿ ಹತ್ತರಿಂದ ಹದಿನೈದು, ಒಣದ್ರಾಕ್ಷಿ ಹತ್ತರಿಂದ ಹದಿನೈದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ತುಪ್ಪ, ಗೋಡಂಬಿ, ದ್ರಾಕ್ಷಿ ಹಾಕಿ ಲೈಟ್ ಗೋಲ್ಡನ್ ಕಲರ್ ಬರೋ ಮಟ ಹುರ್ಕೊಂಡು ತಣ್ಣಗಾಗಕ್ ಬಿಡ್ರಿ. ಸ್ವಚ್ಛಗ ತೊಳೆದಿಟ್ಕೊಂಡಿರೋ ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಂಡು ನೀಟಾಗಿ ಎಲ್ಲಾ ಪಲ್ಪನ್ನು ತೆಗೆದಿಟ್ಕೋರಿ. ಆಮೇಲೆ ಅದ್ರೊಳಗ ಬೆಲ್ಲ, ತುಪ್ಪ, ಕೇಸರಿ, ಜಾಜಿಕಾಯಿ, ಏಲಕ್ಕಿ ಪೌಡರ್, ಶುಂಠಿ ಪೌಡರ್ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕೊಂಡು ಒಂದ್ ರೌಂಡ್ ಮಿಕ್ಸಿಗೆ ಹಾಕೋರಿ. ಲಾಸ್ಟಿಗೆ ಹುರಿದಿರೋ ಡ್ರೈ ಫ್ರೂಟ್ಸ್ ಅನ್ನ ಹಾಕಿ ಮಿಕ್ಸ್ ಮಾಡಿದ್ರ ಸ್ಪೆಷಲ್ ಮಾವಿನ ಹಣ್ಣಿನ ಶಿಕರ್ಣಿ ರೆಡಿ. ಮಾವಿನ ಹಣ್ಣಿನ ಶಿಕರ್ಣಿ ರೆಡಿ ಆಗೈತಿ. ತಿಂದ ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂತ.
ಆಕ್ಚುಲಿ ಮಾವಿನ ಹಣ್ಣಿನ ಸೀಕರ್ಣಿ ತಿನ್ಬೇಕಂದ್ರೆ ಇದ್ರ ಜೋಡಿ ಒಂದರೆ ಪುರಿ ಇರ್ಬೇಕು, ಇಲ್ಲ ಹೋಳಿಗೆ ಇರ್ಬೇಕು, ಅಥವಾ ಚಪಾತಿ ಇರ್ಬೇಕು.
ಚಪಾತಿ, ಹೋಳ್ಗೆ
ಬಟ್ ಹಂಗ ತಿಂದಾಗ ಮಾತ್ರ ಗುರ್ತಾಕೈತಿ ಮಾವಿನ ಹಣ್ಣಿನ ಶಿಕರ್ಣಿ ಹೆಂಗಾಗೈತೆ ಅಂತೇಳಿ. ಸೊ ಟೇಸ್ಟ್ ಮಾಡುವಂತ ಸಮಯ.
ಟೇಸ್ಟ್ ಮಾಡ್ರಿ.
ಕೇಸರಿ ಗೀಸರಿ ಹಾಕಿ ಮೇಲೆಲ್ಲ ಗಾರ್ನಿಷಿಂಗ್ ಮಾಡ್ಯಾರ ನಮ್ಮ ಶ್ವೇತಾ. ಫಸ್ಟ್ ಅವ್ರಿಗೆ ತಿನ್ಸೋಣಂತೆ. ತಿನ್ರಿ,
ಹ್ಮ್ ಮಸ್ತ್ ಆಗೈತೆ,
ಹೆಂಗೈತಿ? ಹ್ಮ್
ಬಾರಿ ಟೇಸ್ಟ್. ನೀವು ನೋಡಿ ಹೇಳ್ಬೇಕೀಗ ಹೆಂಗಾಗೈತೆ ಅಂತ.
ಹ್ಮ್ ವಿಶೇಷ ಏನಪ್ಪಾ ಅಂತಂದ್ರೆ ಇದ್ರೊಳಗ ಡ್ರೈ ಫ್ರೂಟ್ಸ್ ಮತ್ತು ಕೇಸರಿ ಹಾಕಿದ್ದ.
ಹ್ಮ್
ಈ ಕೇಸರಿ ಹಾಕಿದ್ದ ಅದ್ರದ್ದೊಂದು ಫ್ಲೇವರ್ ಹೆಂಗೈತಂದ್ರ ಆ ಹುಳಿ ಫ್ಲೇವರ್ನ ಅಥವಾ ಬೆಲ್ಲದ ಫ್ಲೇವರ್ನ ಬ್ಯಾಲೆನ್ಸ್ ಮಾಡಾಕತ್ತೈತ ಅದು.
ಕರೆಕ್ಟ್,
ಯಾಕಂದ್ರ ಅದು ಕೇಸರ್ ಆಕ್ಚುಲಿ ಸ್ವೀಟ್ ಇರಂಗಿಲ್ಲ, ಕಹಿ ಇರ್ತೈತ.
ಹೌದು,
ಆ ಕೇಸರ್ ಹಾಕಿರೋದ್ರಿಂದ ಅದು ಬ್ಯಾಲೆನ್ಸ್ ಮಾಡೈತಿ ಟೇಸ್ಟ್ ಅನ್ನ. ಭಾಳ ಹುಳಿ ಅಲ್ಲ, ಭಾಳ ಸಿಹಿ ಅಲ್ಲ, ಅಗದಿ ವೆಲ್ ಬ್ಯಾಲೆನ್ಸ್ಡ್.
ಕರೆಕ್ಟ್.
ಮಾವಿನ ಹಣ್ಣಿಂದ ಟೇಸ್ಟ್ ಹೆಂಗ ಬರತೈತ ಅಂತಂದ್ರ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಬರತೈತಿ.
Thank you ರೀ. ಇದನ್ನ ನಂಗೆ ಹೇಳ್ಕೊಟ್ಟಿದ್ದ ನಮ್ಮ ಅತ್ತಿ, ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕ.
ಹೌದು. ಸೊ ಈ ರೆಸಿಪಿನ ನಮ್ಮ ಮಮ್ಮಿಯಿಂದ ಕಲ್ತಾರೆ ಇವ್ರು.
ಹೌದು,
ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಯೂಶುವಲಿ ಡ್ರೈ ಫ್ರೂಟ್ಸ್ ಹಾಕಂಗಿಲ್ಲ ಇದ್ರೊಳಗ.
ಜಾಸ್ತಿ ಹಾಕಂಗಿಲ್ಲ,
ಆಮೇಲೆ ಕೇಸರ್ ಅಂತೂ ಎಲ್ಲೂ ಸಮೀಪ ತರಂಗಿಲ್ಲ ಇದ್ರ ಸಮೀಪ.
ಹಾಕಂಗಿಲ್ಲ. ತುಪ್ಪ ಹಾಕಂಗಿಲ್ಲ. ತುಪ್ಪ ನಂಗೆ ಗೊತ್ತಿರೋಂಗ ಹಾಕ್ತಿರಕಿಲ್ಲ ಅನಸ್.
ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಬಟ್ ನಮ್ಮದೇ ಶೈಲಿ ಒಳಗ ಇದನ್ನ ನಮ್ಮ ಶ್ವೇತಾ ಅವ್ರ ಮಾಡಿ ರಿಪ್ರೆಸೆಂಟ್ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗೈತಿ. ನೀವು ಮನೆಯೊಳಗೆ ಡೆಫಿನೆಟ್ಲಿ ಮ್ಯಾಂಗೋ ಸೀಸನ್ ಐತಿ, ಟ್ರೈ ಮಾಡ್ರಿ. ಯಾಕಂದ್ರೆ ಮಾವಿನ ಮೋಹ ವರ್ಷಕ್ಕೆ ಒಂದೇ ಸಲ, ವರ್ಷ ಇಡೀ ಇರ್ತೈತಿ ಮಾವಿನ ಹಣ್ಣು ತಿನ್ಬೇಕು, ಮಾವಿನ ಹಣ್ಣು ತಿನ್ಬೇಕು, ಮಾವಿನ ಹಣ್ಣು ತಿನ್ಬೇಕಂತೇಳಿ.
ಕರೆಕ್ಟ್.
ಸೊ ಸೀಸನ್ ಐತಿ, ಬಡ ಬಡ ತಿನ್ರಿ, ಇದನ್ನ ಮಾಡ್ಕೊಂಡ್ ತಿನ್ರಿ. ಮತ್ತೊಂದು ಮ್ಯಾಂಗೋ ಎಪಿಸೋಡ್ ಬೇಕಂದ್ರ ಬಡ ಬಡ ಕಮೆಂಟ್ ಮಾಡ್ರಿ. ಸೊ ಬೇಕು ಮ್ಯಾಂಗೋ ಎಪಿಸೋಡ್ ಅಂತೇಳಿ. ಇವ್ರೇನೋ ಅದ್ರದ್ದು ಒಂದು ಸ್ಪೆಷಲ್ ಡಿಶ್ ಮಾಡೋರು ಅದಾರ ಈ ಇದ್ರಕ್ಕಿಂತ ಸ್ಪೆಷಲ್.
ಸ್ಪೆಷಲ್ ಐತಿ, ಇದಕ್ಕಿಂತ ಸ್ಪೆಷಲ್ ಇದಂತ್ರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ಇನ್ನೊಂದ್ ಮ್ಯಾಂಗೋ ರೆಸಿಪಿ ಅದೇನ್ ಮಾಡ್ಬೇಕಂತದೇನಿಲ್ಲ, ಅದಂತ್ರು ಯಾರಿಗೂ ಗೊತ್ತಿರಕ್ ಚಾನ್ಸ ಇಲ್ಲ.
ಎಸ್, ಅದು ಅವ್ರ ಸ್ಟೈಲ್ನಾಗ.
ಅದ್ ಮಾಡ್ಬೇಕಂತಂದ್ರೆ ಬೇಕಂದ್ರ ಹ್ಮ್ ಬೇಕಂದ್ರ ಕಮೆಂಟ್ ಮಾಡಿ ಹೇಳ್ರಿ, ನೆಕ್ಸ್ಟ್ ಎಪಿಸೋಡ್ ಒಳಗ ಮಾಡೋಣಂತ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು, ನಾವಿವತ್ತ ಮಾವಿನ ಹಣ್ಣಿನ ಶೀಕರ್ಣಿನ ಮಾಡಿ ತೋರಿಸಿದ್ವಿ. ನಿಮ್ಗ ಹೆಂಗ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೂ ಏನಾರ ನಮ್ ಚಾನಲ್ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ಏನಾದ್ರು ಇತ್ತಂದ್ರೆ ನನ್ ಕೆಳಗಡೆ ಒಂದ್ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೇನಿ.
Nine nine one six nine nine one six three five message ಮಾಡ್ರಿ, ವಾಟ್ಸಪ್ ಮಾಡ್ರಿ, ವಾಟ್ಸಪ್ ಮೆಸೇಜ್. ಇಲ್ಲ ಅಂತಂದ್ರೆ ಬೆಳಗಾವಿ ಚಿಟ್ಟೆ ಕೈ ತೂತು, ಇಲ್ಲ ಅಂದ್ರೆ ಟಾಕ್ ಟು ಶ್ವೇತಾ ಪವನ್ಗೆ ಹೋಗಿ ಇನ್ಸ್ಟಾಗ್ರಾಮ್ನಾಗ ನೀವು ಮೆಸೇಜ್ ಅನ್ನ ಮಾಡ್ಬೋದು.
ಇಲ್ಲ ಅಂದ್ರ
ಹಂಗ ಫಾಲೋನು ಮಾಡ್ರಿ.
ಇವತ್ತಿನ ಎಪಿಸೋಡ್ ಹೆಂಗ ಅನಸ್ ನಿಮ್ಗೆ? ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ ನಾನು ಇಲ್ಲೇ ಏನ್ ಮಾಡತ್ತೇನಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಮತ್ತೊಂದು ಹೊಸ ಎಪಿಸೋಡ್ ಜೊತೆ ಸಿಗುನಂತ. Love you all, bye, take care.
ಹ್ಮ್, ಈ ಡೈಲಾಗ್ ನಾ ಹೇಳ್ಬೇಕಿತ್ತು. ಬಾಂದ್ಲ ನೀನ ಅತಿಥಿ, ನಡಿ ಚಲೋ ನಡ್ರಿ ತಿನ್ನೋಣ.